ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ತಿಳಿಸುತ್ತಾ, ಡಾಕ್ಟರ್ ಎಂ ಡಿ ಮೇತ್ರಿ ಅಂತೇಳಿ, ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಮನಗೂಳಿ. ತಾವು any questions?
Sir, ತಾವು ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದಿಂದ ಶಾ ಯಾಕು ಶಾಸಕರ ಅನುದಾನ ಆಗಿರ್ಬೋದು, ತಾವು ಕೆಲಸ ಮಾಡುತ್ತಿರುವ ಯಾವುದೇ ಕಾಮಗಾರಿಯ ಬಗ್ಗೆ ತಾವು ತಿಳಿಸಲು ಇಷ್ಟಪಡ್ತೀರ?
ಖಂಡಿತ ಸರ್. ಅಂದರೆ ನಾನು ಅಧ್ಯಕ್ಷ ವಹಿಸ್ಕೊಂಡು ಸುಮಾರು ಇವಾಗ ಮೂರು ಮೂರುವರೆ ತಿಂಗಳಾಯಿತು. ಈ ಮೂರುವರೆ ತಿಂಗಳಲ್ಲಿ ಮ ಮನಗೂಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ನಮ್ಮ ಪಟ್ಟಣ ಪಂಚಾಯತಿ ವತಿಯಿಂದ ಸುಮಾರು ಅಭಿವೃದ್ಧಿ ಕೆಲಸಗಳಾಗಿವೆ. ಯಾಕಂದ್ರೆ ಪ- ಪ್ರತಿ ವಾರನೂ ವಾ ಬೆಳಗ್ಗೆ ನಾವು ಪ್ರತಿ ಸೋಮವಾರ ಒಂದು ಆಯ್ಕೆ ಮಾಡಿಕೊಂಡು ಬೆಳಿಗ್ಗೆ ಆ, ವಾರ್ಡ್ ಸ್ವಚ್ಛತೆ ಕಾರ್ಯಕ್ರಮ ಹಾಕೊಂಡಿರ್ತೀವಿ. ಅವತ್ತಿನ ದಿವಸ ಇಡೀ ವಾರ್ಡನ್ನು ನಮ್ಮೆಲ್ಲ ಪೌರ ಕಾರ್ಮಿಕರನ್ನು ತಗೊಂಡು ಆ, ಸ್ವಚ್ಛತೆ ಮಾ ಆಗೋದ, ಫಾಗಿಂಗ್ ಆಯಿತು, ಪೌಡ್ರಿಂಗ್ ಇವೆಲ್ಲನೂ ಮಾಡಿರ್ತೀವಿ. ಅದೇ ದಿನ ಸಾಯಂಕಾಲ ಐದು ಗಂಟೆಗೆ ವಾರ್ಡ್ ಸಭೆ ಮಾಡಿ, ಆ ವಾರ್ಡ್ ಸಭೆಯಲ್ಲಿ ನಮ್ಮ ಪಟ್ಟಣ ಪಂಚಾಯತಿ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಆಮೇಲೆ ಕೆ ಇ ಬಿ ಅಧಿಕಾರಿಗಳು, ವೆಟರ್ನರಿ ಆಫೀಸರ್ಸ್, ಗೌರ್ಮೆಂಟ್ ಹಾಸ್ಪಿಟಲ್ ಸಂಬಂಧಪಟ್ಟ ಅಧಿಕಾರಿಗಳು, ಅದು ಎಲ್ಲರನ್ನು ಒಳಗೊಂಡು ಒಂದು ನಾವು ವಾರ್ಡ್ ಸಭೆ ಮಾಡ್ತೀವಿ. ಆ ವಾರ್ಡ್ ಸಭೆಯಲ್ಲಿ ಯಾವ ಸಮಸ್ಯೆಗಳು ಜನರಿಂದ ಏನು ಬರ್ತಾವೆ ನಮಗೆ, ಅದು ತಕ್ಷಣವೇ ಅಲ್ಲಿ ಜ ಎಷ್ಟು ಸಾಧ್ಯ ಅಷ್ಟು ಜಾಗದ ಮೇಲೆ ಪರಿಹಾರ ಮಾಡಿಕೊಡುವಂಥ ಕೆಲಸ ಇಲ್ಲಿವರೆಗೆ ಮಾಡ್ಕೊಂಡ್ಬಂದಿದ್ದೀವಿ.
ಸರ್, ತಾವು ಅಧ್ಯಕ್ಷರಾದ ಮೇಲೆ ಈಗ ಎಲ್ಲ ವಾರ್ಡ್ಗಳಿಗೆ ವಿಸಿಟ್ ಕೊಡ್ತೀರಿ. ವಿಸಿಟ್ ಕೊಟ್ಟಾಗ ಅಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ಜನ ಏನು ಹೇಳ್ತಾರೆ ತಮಗೆ ಅಧ್ಯಕ್ಷರಿಗೆ ಅಂತ?
ಸರ್, ಸಾಕಷ್ಟು ಸಮಸ್ಯೆಗಳು ಹೇಳ್ಕೊತಾರೆ. ಬಟ್ ಅದರಲ್ಲಿ ನಾವು ವಾರ್ಡ್ ಸಭೆಯಲ್ಲಿ ಏನು ಬಂದಂಥ ಒಂದು ಹಂಡ್ರೆಡ್ ಬೈ ಹಂಡ್ರೆಡ್ ಅಂತೂ ನಾವು ಬಗೆಹರ್ಸೋಕ್ಕಾಗಲ್ಲ. ಯಾಕಂದ್ರೆ ಈ ಸದ್ಯಕ್ಕೆ ನಮ್ಗೆ ಯಾವುದೇ ರೀತಿ ಗ್ರ್ಯಾಂಟ್ ಇಲ್ಲ. ಪಟ್ಟಣ ಪಂಚಾಯತಿಗೆ ಯಾವುದೇ ರೀತಿ ಅನುದಾನ, ಸ್ಪೆಷಲ್ ಗ್ರ್ಯಾಂಟ್ ಆಯಿತು, ರೆಗ್ಯುಲರ್ ಅನುದಾನ ಆಯಿತು, ಯಾವುದೂ ಇಲ್ಲದ ಕಾರಣ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಜಾಗದ ಮೇಲೆ ಅವರ ಸಮಸ್ಯೆಗಳನ್ನು ಪರಿಹರಿಸುವಂಥ ಕೆಲಸ ಮಾಡಿದೆವು. ಮೇಜರಾಗಿ ಎಕ್ಸಾಂಪಲ್ ತಮ್ಗೆ ಹೇಳ್ಬೇಕಂದ್ರೆ, ಕೆಲವೊಂದು ವಾರ್ಡ್ ಸಭೆಯಲ್ಲಿ ನೀರಿನ ಸಮಸ್ಯೆಗಳಿದ್ದು, ಆ ನೀರಿನ ಸಮಸ್ಯೆಗಳು ಮನಗಂಡು ಇಮಿಡಿಯೇಟ್ ನಾವು ಬೋರ್ವೆಲ್ ಕೊರೆಸಿ ಮೋಟ್ರ್ ಬಿಟ್ಟು ಅದನ್ನು ಅವರಿಗೆ ಅನುಕೂಲ ಮಾಡುವಂಥ ಕೆಲಸ ಮಾಡಿದೆವು. ಆಮೇಲೆ ಕೆಲವೊಂದು ಕಡೆ ಸಿ ಸಿ ರಸ್ತೆಗಳು ಸಮಸ್ಯೆಗಳಿದ್ದು, ಅದನ್ನು ಸಹಿತ ಮಾಡುವಂಗೆ ಇದನ್ನು ಮಾಡಿದೆವು. ಆಮೇಲೆ ಗರ್ಸ ಹಾಕೋದಿತ್ತು, ಕೆಲವೊಂದು ಕಡೆ ಗರ್ಸ್ ಹಾಕಿ ಎಲ್ಲೆಲ್ಲಿ ಸಮಸ್ಯೆಗಳಿದ್ದು ಅವೆಲ್ಲವನ್ನು ತಕ್ಷಣ ಪರಿಹಾರ ಮಾಡುವಂಥ ಕೆಲಸ ಮಾಡಿದೆವು.
ಸರ್, ಈಗ ಯಾವುದೇ ಸಮಸ್ಯೆ ತಮ್ಮ ಗಮನಕ್ಕೆ ಬಂದರೆ ತಾವು ಸ್ಥಳಕ್ಕೆ ವಿಸಿಟ್ ಕೊಡ್ತೀರಿ, ಭೇಟಿ ಕೊಡ್ತೀರಿ, ಪರಿಶೀಲನೆ ಮಾಡಿ.
ಖಂಡಿತ ಸರ್. ನಾನು ನಾನು ಅಷ್ಟೇ ಅಲ್ಲ, ನಮ್ಮ ಜೊತೆ ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳು, ಎಸ್ಪೆಷಲಿ ಮುಖ್ಯಾಧಿಕಾರಿಗಳು ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಗೆ ಸಾಥ್ ಕೊಡತ್ತಾರೆ. ಯಾವುದೇ ರಾತ್ರಿ ಹನ್ನೆರಡು ಗಂಟೆಗೆ ಸಮಸ್ಯೆ ಅಂತ ಬಂದರೆ ನಾವು ಅಲ್ಲಿ ಜ- ಜಾಗದ ಮೇಲೆ ಇರ್ತೇವೆ.